ನಮಸ್ಕಾರ. ನೋಡಿ, ನನ್ನ ಜೇಬ್ನಲ್ಲಿ ಒಂದು ಸಣ್ಣ ಪೆನ್ ಇದೆ. ನಾನು ಅದನ್ನು ನಿಮಗೆ ಈ ಥರ ಹಿಡ್ಕೊಳ್ಳಿ ಅಂತ ಹೇಳ್ತೀನಿ. ಕೈ ನೆಟ್ಟಗಿರ್ಬೇಕು, ಹೀಗೆ ಮಡಚಬಾರ್ದು, ಹೀಗೆ ಹಿಡ್ಕೊಳ್ಳಿ ಅಂತ. ಈ ಪೆನ್ಸಿಲ್ಲು ಅಬ್ಬಬ್ಬ ಅಂದರೆ ಒಂದು 20 ಗ್ರಾಮು 30 ಗ್ರಾಮ್ ತೂಕ ಇರ್ಬೋದು. ಹೀಗೆ ಹಿಡ್ಕೊಂಡಿರ್ಬೇಕು. ಎಷ್ಟೊತ್ತವರೆಗೂ ಹಿಡ್ಕೊಳಕ್ಕಾಗತ್ತೆ? ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಸ್ವಲ್ಪ ಕೈ ಜೋಮ್ ಹಿಡಿಯೋಕೆ ಶುರುವಾಗುತ್ತೆ. ಇದೇ ಥರ ಒಂದು 2 ಗಂಟೆ ಹಿಡ್ಕೊಂಡಿದ್ರೆ ಇಡೀ ಕೈಯೆಲ್ಲ ನೋವು ಬರುತ್ತೆ. ಆಮೇಲೆ ಭುಜ ನೋವು ಶುರುವಾಗುತ್ತೆ. ಆಮೇಲೆ ಇಡೀ ಮೈಕೈ ಎಲ್ಲ ನೋವು ಶುರುವಾಗುತ್ತೆ. ದಿನವೆಲ್ಲ ನೀವು ಹೀಗೇ ಹಿಡ್ಕೊಂಡಿದ್ರೆ ನಿಮಗೆ ಪೂರ್ತಿ ಮೈಕೈ ಎಲ್ಲ ನೋವಾಗುತ್ತೆ. ರಾತ್ರಿ ಹೋಗಿ ಡಾಕ್ಟರ್ ಹತ್ರ ಏನಾದ್ರು ಒಂದು ಪೇನ್ ಕಿಲ್ಲರ್ ಕೊಡಿ ಡಾಕ್ಟ್ರೆ ಅಂತ ತಗೋಬೇಕು. 20 ಗ್ರಾಮ್ ತೂಕ ಇರೋ ಪೆನ್ ಹಿಡ್ಕೊಳ್ಳೋದಕ್ಕೆ ಇಷ್ಟೆಲ್ಲ ನೋವಾಯ್ತು ನಮಗೆ. ನಾವೇನ್ ಮಾಡ್ತೀವಿ? ಯಾವುದೋ ಒಂದು ಸಣ್ಣ ವಿಚಾರ, ಮನೇಲಿ ಏನೋ ಜಗಳ ಆಗಿರುತ್ತೆ, ಹೆಂಡತಿ ಏನೋ ಅಂದಿರ್ಬೋದು, ಅಥವಾ ಗಂಡ ಏನೋ ಅಂದಿರ್ಬೋದು, ಅಥವಾ ಅತ್ತೆ ಮಾವ ಅಪ್ಪ ಯಾರೋ ಏನೋ ಒಂದು ಸಣ್ಣ ಮಾತೇನೋ ಅಂದಿರ್ತಾರೆ. ಅದನ್ನ ನಮ್ಮ ತಲೆಯಲ್ಲಿ ಹಾಗೇ ಇಟ್ಕೊಂಡಿರ್ತೀವಿ, ದಿನವೆಲ್ಲ ಇಟ್ಕೊಳ್ತೀವಿ, ವಾರ ಎಲ್ಲ ಇಟ್ಕೊಂಡಿರ್ತೀವಿ. ಅವಾಗ ಏನಾಗುತ್ತೆ? ಈಗ ಹೇಗೆ ಕೈ ನೋವು ಬಂತು ಹಾಗೆ ತಲೆನೋವು ಬರುತ್ತೆ, ಮೈಯ ಮನಸ್ಸೆಲ್ಲ ಹಾಳಾಗುತ್ತೆ, ಅವ್ರ ಮೇಲೆ ಸಿಟ್ಟು ದ್ವೇಷ ಎಲ್ಲ ಪ್ರಾರಂಭ ಆಗ್ಬಿಡುತ್ತೆ. ಅದು ಸಣ್ಣ ವಿಚಾರ, ಮರ್ತು ಬಿಡ್ಬೋದಿತ್ತು, ಆದ್ರೆ ನಾವು ಮರೆಯಲ್ಲ. ಬೇರೆ ವಿಚಾರಗಳಿಗೆ ಅಯ್ಯೋ ನನಗೆ ವಯಸ್ಸಾಯ್ತಪ್ಪ ಮರ್ತೋಗುತ್ತೆ ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ನೀವು ವಾಕಿಂಗ್ ಹೊರಟಿರ್ತೀರ, ಹೆಂಡತಿ ಹೇಳ್ತಾಳೆ ಬರ್ತಾ ಹಂಗೆ ಒಂದು ಕೊತ್ತಂಬರಿ ಸೊಪ್ಪು ತಂದ್ಬಿಡ್ರಿ ಅಂತ ಹೇಳಿರ್ತಾಳೆ. ವಾಪಸ್ ಬರ್ತೀರಾ, ಮರ್ತೋಗಿರ್ತೀರಾ. ಯಾಕ್ರಿ ತರ್ಲಿಲ್ವಾ ಕೊತ್ತಂಬರಿ ಅಂದ್ರೆ ಏನ್ ಹೇಳ್ತೀರಾ? ಅಯ್ಯೋ ಬರ್ತಾ ಇದ್ದೆ, ಅವ್ನು ನನ್ನ ಫ್ರೆಂಡ್ ರಮೇಶ ಸಿಕ್ಬಿಟ್ಟ, ಮಾತಾಡ್ತಾ ಹಂಗೇ ಬಂದ್ಬಿಟ್ಟೆ, ಮರ್ತೇ ಹೋಯ್ತು ಅಂತೀರ. ಮಾರನೇ ದಿನ ಮತ್ತೆ ವಾಕ್ ಹೋಗ್ತೀರಾ, ಹೆಂಡತಿ ತಿರ್ಗಾ ಹೇಳ್ತಾಳೆ ಕೊತ್ತಂಬರಿ ಸೊಪ್ಪು ತಂದ್ರಿ ಬರ್ತಾ ಅಂತ. ಸುಮ್ಮನೆ ಹೇಳಲ್ಲ, ಆದ್ರೆ ಒಂದಿಷ್ಟು ಬೈತಾಳೆ, ನೀವ್ ಏನ್ ಹೇಳಿದ್ರು ಹಿಂಗೆ ಮರ್ತು ಬರ್ತೀರಾ, ನಿನ್ನೇನು ಮರ್ತು ಬರ್ತೀರಿ, ನಿಮ್ ಫ್ರೆಂಡ್ ಸಿಕ್ಬಿಟ್ರೆ ನಿಮ್ ತಲೆಯಲ್ಲಿ ಏನೂ ಇರಲ್ಲ, ಮನೆಗೆ ಏನ್ ಬೇಕು ಬೇಡ ಅನ್ನೋದು ನಿಮ್ಗೆ ನೆನಪಿರೋದಿಲ್ಲ, ನಿಮ್ಗೆ ಹೇಳಿ ಹೇಳಿ ಸಾಕೈತೆ ನಿಮ್ಮನ್ನ ಕಟ್ಕೊಂಡು ನನಗೆ ಅಂತ ಹೆಂಡತಿ ಬೈದು ಬಿಟ್ಟು ಕೊತ್ತಂಬರಿ ಸೊಪ್ಪು ತನ್ರಿ ಅಂತ ಹೇಳ್ತಾಳೆ. ಅವತ್ ನೀವು ಮರಿತೀರಾ? ಖಂಡಿತ ಮರೆಯಲ್ಲ. ತಲೆ ತುಂಬಾ ನಿಮ್ಗೆ ಅದೇ ಇರುತ್ತೆ, ನೋಡು ಒಂದ್ 20 ರೂಪಾಯಿ ಕೊತ್ತಂಬರಿ ಸೊಪ್ಪಿಗೆ ನನ್ನ ಹೆಂಡತಿ ನನ್ಗೆ ಇಷ್ಟೆಲ್ಲ ಬೈದ್ಲು, ಏನ್ ನನ್ ಮರ್ಯಾದೆ ಅಂದ್ರೆ ಕೊತ್ತಂಬರಿ ಸೊಪ್ಪಿಗೆ ಸಮಾನ ಅಂತ ತಲೆ ತುಂಬಾ ಅದೇ ಯೋಚನೆ ಮಾಡ್ಕೊಂಡು ಬರ್ತೀರಾ. ವಾಕಿಂಗ್ ಮರ್ತರು ಮರಿಬೋದು, ಕೊತ್ತಂಬರಿ ಸೊಪ್ಪು ಮರೆಯೋದಿಲ್ಲ. ಹೆಂಡ್ತಿದ್ದೀರ, ಅದಕ್ಕೆ ಗಂಡನಿಗೆ ಹೇಳ್ಬೇಕಾದ್ರೆ ಈ ತರ ಏನಾದ್ರು ಒಂದು ಅಂಟಿಸ್ಬಿಟ್ಟೆ ಹೇಳಿದ್ರೆ ನೋಡಿ ಮರೆಯೋದೇ ಇಲ್ಲ. ಇರ್ಲಿ, ಹೀಗೆ ಸಣ್ಣ ಸಣ್ಣ ವಿಚಾರಗಳನ್ನ ನಾವು ಮರೀದೇ ಇದ್ರೆ ನಮ್ಮ ತಲೆನೇ ಹಾಳಾಗುತ್ತೆ, ನಮ್ಮ ಮನಸ್ಸು ಕೆಟ್ಟೋಗುತ್ತೆ, ನಮ್ಮ ಇಡೀ ದಿನನೇ ಹಾಳು ಮಾಡ್ಕೊಳ್ತೀವಿ, ಅಥವಾ ನಮ್ಮ ಇಡೀ ಜೀವನನೂ ಬೇಕಾದ್ರೆ ಹಾಳು ಮಾಡ್ಕೋಬಹುದು ಒಂದು ಸಣ್ಣ ಯೋಚನೆಯಿಂದ. ಆದ್ರಿಂದ ಸಣ್ಣ ಪುಟ್ಟ ವಿಚಾರಗಳನ್ನ ತುಂಬಾ ಯೋಚನೆ ಮಾಡೋಕ್ ಹೋಗ್ಬೇಡಿ. ಮರವು ಬಹಳ ಒಳ್ಳೇದು ಈ ವಿಚಾರಗಳಲ್ಲಿ. ಬೇಡದೇ ಇರೋ ವಿಚಾರನ ಮರೆತು ಬಿಡಿ. ನೀವಾಗ ನೀವು ಪ್ರಯತ್ನ ಪಟ್ಟು ಅದನ್ನ ಮನಸ್ಸಿನಿಂದ ಕಿತ್ತು ಆಚೆ ಬಿಸಾಕ್ಬಿಡಿ. ಅವಾಗ ನೀವು ನೆಮ್ಮದಿಯಾಗಿ ಆನಂದವಾಗಿರಬಹುದು. ನಮಸ್ಕಾರ.